ಈ ನಮೂನಿ ಹೊತ್ಕೊಂಡು ನಿಂತಾನ.
ಓಹೋ, ಏನು ಭಾಳ ವಜ್ಜಾಗೈತೆ ಸಂತಿ.
ಅಲ್ಲ ಇಳಿಸೋದರ ಆಯ್ತಾ ಇಲ್ಲ ಆಟ. ಭಾಳ ಗೊಡ್ಡಿಗಳನ್ನ ಹಾಕಿದ್ದು ನೀನು ಹಿಡಿಯವ.
ಏನಮ್ಮ ಸಂತೆ ಅಂತ ಎಲ್ಲ ಮಾಡ್ಕೊಂಬಂದಿ.
ಹಾ ಹಾ.
ಇನ್ನು ಮುಂದೆ ನಾವಾದ್ರೂ ಗೋಧಿ ಹಸಿರು ಮಾಡಿ ಗೋಧಿಯಾರ ಬೀಸ್ಬೇಕಲ್ಲ.
ಯವ್ವ ಕಣ್ಣು ಕಾಣೋದಿಲ್ಲ ನನ್ನ ಮಗಳ.
ಅಮ್ಮ, ನಾನು ಸಣ್ಣ ಸಣ್ಣ ಹಳ ತೆಗಿತೇನ, ನೀನು ದೊಡ್ಡ ದೊಡ್ಡ ಹಳ ತೆಗಿ, ಇಬ್ರು ಕೂಡಿ ಹಸಿರು ಮಾಡೋನು, ಆಮೇಲೆ ಬೀಸುನಮ್ಮ.
ಹಾ ಹಾ. ಹಾ ಹಾ ಹಾ. ಹೌದು, ಬೀಸುನಲ್ಲ.
ಅಮ್ಮ, ಇನ್ನು ಮುಂದೆ ಗೋಧಿ ಯಾರು ಬೀಸ್ಬೇಕಲ್ಲ, ಬೀಸುನಮ್ಮ.
ಹಾ, ಬೀಸ್ಬೇಕಲ್ಲ ಯವ್ವ. ಹಾ, ಬೀಸುನ್ ತಗೋ ನನ್ನ ಮಗಳು.
ಹಾ, ಬೀಸುನು ಅನ್ನಿ.
ಏನಂದಿ? ನಂಗೆ ದಪ್ಪಿನ ಸಪ್ಪಲ್ದಾಗ ಕೇಳಿಲ್ಲವ.
ಹಾ ಹಾ ಹಾ.
ಅದಕ್ಕಾಗ್ಯವ ಹುಟ್ಟಿದ ಮಗಳ ಒಂದ ದಿನ ಗೂಟ ಹಿಡ್ದಿಲ್ಲ, ಕಲ್ಲಿ ಕುಂತಿಲ್ಲ, ಕರ ಕರ ಬೀಸಿಲ್ಲ.
ಮತ್ತೆ ಮನ್ಯಾಗ ಯಾರು ಬೀಸ್ತಿರ್ವಾ?
ಅಯ್ಯಯ್ಯವ್ವ, ನನ್ನ ಮುದುಕ ಕುತ್ಕೊಂಡ ಬೀಸ್ತೈತಿ.
ಬೀಸ್ತತಿ
ನಾ ಮುದುಕನ್ ತೊಡೆ ಮೇಲೆ ಬಿದ್ಕೊಂಡ ಚುರು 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 ನಿದ್ದೆ ಮಾಡ್ತಾನ ನನ್ನ ಮಗಳ.
ತೊಡಿ ಮೇಲ. ಓಹೋ ಹೋ, ಏನೇ ಪರಮ, ನಿನ್ನ ಮನ್ಯಾಗ ನೀನು ನಿನ್ನ ಗಂಡನ ತೊಡಿ ಮೇಲೆ ಬಿದ್ದುಕೊಂಡ ಜುರು ಜುರು ನಿದ್ದೆ ಮಾಡಿರ್ಬೋದ.
ಹಾ ಹಾ. ಹಾ, ಹೌದಿವ.
ಆದ್ರೆ ಈಗಮ್ಮ ನನ್ನ ಮನೆಗೆ ನೀ ಬಂದೆ ಅಂದ್ಮೇಲ್ತ ನಾನು ಹೇಳಿದಂಗ ಸ್ವಲ್ಪ ನೀ ಆಸರ ಆಗಬೇಕವ.
ಹಾ ಹಾ. ಯವ್ವ, ಒಬ್ಬರು ಆಳಾಗಿ ಬಂದು ಒಂದ್ ಮೇಲೆ ಮಾಡಬೇಕಲ್ಲ.
ಹಾ, ಹಂಗೇನ್ ತಿಳ್ಕೊಕ್ ಹೋಗ್ಬೇಡವ, ಒಂದ್ ಸ್ವಲ್ಪ ಆಸರ ಹಿಡೀನಿ.
ಹಾ ಹಾ. ಯವ್ವ, ಬೀಸನ್ ತಗೋ.
ಹಾ ಅಮ್ಮ, ಹೇಳ್ತೇನೆ ಕೇಳು. ಹಾ, ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಜಡಿಯೇ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ಹೋಗಿ ಬರೋನು ಬಾರ. ಬೀಸಾಕ ಕುಂತೇವ ಕೂಸನ ತೋಳಿ ಮ್ಯಾಲ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಗೆಳತೆವ್ವ, ಹೋಗಿ ಬರೋನು ಬಾರ.
ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರುಣ ಬಾರ.
ಕಟ್ಟಿ ಮ್ಯಾಗಿನ ಹಾಲೆ ಗಟ್ಟಸಿ ನೋಡದಾವೆ, ಗಟ್ಟಕೋ ಜ್ಞಾನ ನನರಾಯ ಗೆಳತೆವ್ವ, ಗಟ್ಟಕೋ ಜ್ಞಾನ ನನ್ನ ಗಂಡ ಗೆಳತೆವ್ವ, ಹೋಗಿ ಬರೋನು ಬಾರ.
ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರುಣ ಭಾರ.
ಹಾಸ ಪಾಡಿಯ ಮ್ಯಾಲ ಹಾದ ಹೋದವನ್ಯಾರ, ಪಾದ ಮೋಡ್ಯಾವ ಪರಿ ಪರಿ ಗೆಳತೆವ್ವ, ಪಾದ ಮೋಡ್ಯಾವ ಪರಿ ಪರಿ ಗೆಳತೆವ್ವ, ನೋಡಿ ಬರೋನು ಬಾರ.
ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರುಣ ಭಾರ.
ಪಾದ ನೀ ಮೋಡ್ಯಾವೆ ಪರಿ ಪರಿ ದುರ್ಗಾ ದೇವಿ, ಹಾದ ಹೋಗ್ಯಾಳ ಜಳಕಕ ಗೆಳತೆವ್ವ, ಹಾದ ಹೋಗ್ಯಾಳ ಜಳಕಕ ಗೆಳತೆವ್ವ, ನೋಡಿ ಬಾರೋನು ಬಾರ.
ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರುಣ ಭಾರ.
ಹೇಳಿ ಪರಮ ಅಮ್ಮ, ನಾವಾದ್ರೂ ಗೋಧಿ ಬೀಸಿದು ಈ ನಿಮ್ಮದ ನಿನ್ನನ್ನು ಬೀಸದವೇನವ?
ಯವ್ವ ನನ್ನ ಮಗಳ, ನಿನ್ನ ಸಾಕಾರ್ತಿ ಒಂದು ಸೊಲಗಿ ಬೀಸಿದ್ರ ನಟ ಒಂದು ಕೊಳಗಿದಾವ ನನ್ನ ಮಗಳ. ಅವ ಬೀಸುನು ಅಲ್ಲ. ಹಾ ಹೇಳ್ರಿ. ಆ ಆ ಅಂಜೂರಿ ಬನದಾಗ ನಾಯಾಂಗಿರಲೆ, ಅಂಜೂರಿ ಬನದಾಗ ನಾಯಾಂಗಿರಲೆ.
ಅಂದೋರಿ ಬನದಾಗ ನಾ ಹ್ಯಾಂಗಿರಲೆ, ಅಂದೋರಿ ಬನದಾಗ ನಾಯಾಗಿರಲೆ.
ಅಂಜೂರಿ ಬನದಾಗ ನಾಯಾಂಗಿರಲೆ, ಅಂಜೂರಿ ಬನದಾಗ ನಾಯಾಂಗಿರಲೆ.
ಅಂದೋರಿ ಬನದಾಗ ನಾಯಾಗಿರಲೆ, ಅಂದೋರಿ ಬನದಾಗ ನಾಯಾಗಿರಲೆ.
ನಾಯಾಂಗಿರಲೆ ನೀರಂಗ ತರಲೆ, ಎಳಿ ಬಾಳಿ ಸುಳದಾಗ ನಾಯಾಂಗಿರಲೆ, ಎಳಿ ಬಾಳಿ ಸುಳದಾಗ ನಾಯಾಂಗಿರಲೆ.
ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ, ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದುರದುಂಡೆ.
ಹುಕ್ಕೇರಿ ನವಿಲ ಕುಣದಂಗ ಗೆಳತ್ಯವ್ವ, ಅಂಜೂರಿ ಬನದಾಗ ನಾಯಾಂಗಿರಲೆ, ಅಂಜೂರಿ ಬನದಾಗ ನಾಯಾಂಗಿರಲೆ.
ಅಂದೂರಿ ಬನದಾಗ ನಾಯಾಗಿರಲೆ, ಅಂದೂರಿ ಬನದಾಗ ನಾಯಾಗಿರಲೆ. ಏನೇ ಪರಮ ಅಮ್ಮ, ನಾವಾದ್ರೂ ಗೋಧಿಯಾದ್ರೂ ಬಿಸಿದು ಇನ್ನು ಮುಂದೆ ಮೊದಲು ನಾನು ಹಿಟ್ಟು ತುಂಬುವ.
ಹೌದವ್ವ. ಯವ್ವ ಮೊದಲು ನಿನ್ ತುಂಬಬೇಕಲ್ಲ.
ಹಾ, ಏನೇ ಪರಮ, ಇನ್ನು ಮುಂದೆ ನೀನು ಹಿಟ್ಟು ತುಂಬುವಂತಳಾಗು.
ಯವ್ವ ನನ್ ತುಂಬಬೇಕೇನ?
ಹಾ, ಏನೇ ಪರಮ, ನಾನು ಹಿಟ್ಟ ಬಂದೆ ಕಾಲೇ ತುಂಬಿದೆ, ನೀನು ಹಿಟ್ಟ ಬಂದೆ ಕೈಲಿ ಯಾಕೆ ತುಂಬಿದಿವಾ?
ಯವ್ವ ನನ್ನ ಮಗಳ, ನೀನು ಸಾವುಕಾರ್ತೀಯವ್ವ, ಒಂದು ಸೊಲಗಿರ್ಬೋದು ನನ್ನ ಮಗಳ.
ಹಾ ಹಾ, ಹೌದು.
ನಾನು ಬಡತೀವ ಅಷ್ಟ ಎರಡು ಕೊಳವಿ ಇದ್ದು ನನ್ನ ಮಗಳ.
ಹಾ ಹಾ
ಅದಕ್ಕೆ ಆ ಕಲ್ಲಿಗೆ ಈ ಕಲ್ಲಿಗೆ ಅಂತ ಹೇಳಿ ಬಳದೆಲ್ಲ ತುಂಬಿಕೊಂಡೆ ನನ್ನ ಮಗಳ.
ಹಾ ಹಾ, ಆಗ್ಲೇಮ್ಮ.
ಹಾ ಹಾ
ನಾವಾದ್ರೂ ಅಮ್ಮ ಗೋಧಿ ಆದ್ರೂ ಬೀಸಿದು, ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ, ಹೌದಲ್ಲ ಅಮ್ಮ?
ಹಾ ಮಾಡ್ಬೇಕಲ್ಲ ಯವ್ವ. ಹಾ ಹಾ
ಹಾಗಾದ್ರೆ ಹೇಳ್ತೀನಿ ಕೇಳು.
ಏನೇ ಪರಮ, ನಾವು ಹೋಳಿಗೆ ಮಾಡ್ಬೇಕಾದ್ರೆ ಅಮ್ಮ ಒಂದ ಕೊಡ ತುಂಬಿದ ಕೊಡ ನೀರು ಬೇಕ.
ಹಾ. ಹಾ ಹಾ. ಬೇಕಲ್ಲ ಯವ್ವ.
ನಾನು ಹೋಗಿ ಅಮ್ಮ ನೀರ್ ತರ್ತೇನೆ, ನೀನು ಹಿಟ್ಟು ಸೆಣಸು ಅಂತಳಗೋ.
ಹಾ ಹಾ. ಯವ್ವ ನಾ ಹಿಟ್ಟು ಚಾನಸ್ತನು, ನೀರು ತೊಂಬ ನನ್ನ ಮಗಳ.
ಹಾ ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಆಹಾ ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಚೆನ್ನಪ್ಪ ಚೆನ್ನಗೌಡ ಕುಮಾರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಮಾರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
6 3 9 9 ತೀತ್ರದ ಕೊಡನವ್ವ. 6 3 9 9 ತೀತ್ರದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
6 3 9 9 ತೀರ್ಥದ ಕೊಡನವ್ವ, 6 3 9 9 ದೂಜಿನ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ.
ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ, ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ನಿಂಬಿಯ ಬನದಾಗೆ ರಂಬಿ ಒಬ್ಬ ಒಳಗಿರಲೇ, ನಿಂಬಿಯ ಬನದಾಗೆ ರಂಬಿ ಒಬ್ಬ ಒಳಗಿರಲೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ.
ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ. ಗಡಕದಾಗಿ ತಾ ತಂಗಿ ಬಿಂದಿಗೆ ಒಡದೀತ, ಗಡಕದಾಗಿ ತಾ ತಂಗಿ ಬಿಂದಿಗೆ ಒಡದೀತ.
ಬಾಲಿಯ ಬನದಾಗೆ ಬಾಲಿ ಒಬ್ಬ ಒಳಗಿರಲೇ, ಬಾಲಿಯ ಬನದಾಗೆ ಬಾಲಿ ಒಬ್ಬ ಒಳಗಿರಲೇ, ಗಡಕ ತಾಕೀತೆ ನನ್ನ ಬಿಂದಿಗೆ ಒಡದೀತೆ, ಗಡಕ.
ತಾಕೀತ ನನ್ನ ಕೊಡವನ ಒಡದೀತೆ.
ಮುರುಗೋಡ ಹೊಳಿಯಾಗ ಕೆರಿಬೇಡದ ನೀರ ತುಂಬುವಾಗ, ಮುರುಗೋಡ ಹೊಳಿಯಾಗ ಕೆರಿಬೇಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದೀತ, ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದೀತ.
ಮುರುಗೋಟ ಹಳಿಯಾಗೆ ಪರಿಬರ್ದ ನೀರ ತುಂಬುವಾಗ, ಮುರುಗಡ ಹೊಳೆಯಾಗೆ ಕೆರೆ ಬಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತೆ ನನ್ನ ಬಿಂದಿಗೆ ಒಡದೀತೆ. ಕಲ್ಲಿಗೆ ತಾಕೀತೆ ನನ್ನ ಕೊಡವನ್ನ ಒಡದೀತೆ.
ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ, ದುರ್ಗವ್ವನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ, ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ, ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ.
ದುರ್ಗಮ್ಮನ ಗುಡಿ ಮುಂದೆ ಒಬ್ಬ ಮುತ್ಯ ಕುಂತಾನೆ. ದುರ್ಗಮ್ಮನ ಗುಡಿ ಮುಂದೆ ಒಬ್ಬ ದಾದ ಕುಂತಾನ. ಪಟಕ ಸುತ್ತಾನೆ ಅವ ಗಾಂಜಾ ಸೇತಾನ. ಪಟಕ ಸುತ್ತಾನೆ ಅವ ಗಾಂಜಾ ಸೇತಾನ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇ ನೋವ ಶಿಶುನಾಳ ಸರಿಪಜಾರ, ಗೊತ್ತಿಲ್ಲೇ ನೋವ ಶಿಶುನಾಳ ಸರಿಪಜಾರ.
ಅವ್ವವ್ವ ಇವನ್ಯಾರೆ ಮಂಚದ ಮ್ಯಾಲ ಮಲಗ್ಯಾನೆ. ಅವ್ವ ಇವನ್ಯಾರೆ ಮಂಚದ ಮ್ಯಾಲ ಮಲಗ್ಯಾನೆ. ಗೊತ್ತಿಲ್ಲೇನವ್ವ ಶಿಶುನಾಳ ಸರಿಪ ಸಾಯಿಬರ. ಗೊತ್ತಿಲ್ಲೇನವ್ವ ಶಿಶುನಾಳ ಸರಿಪ ಸಾಯಿಬರ.
ಕಲಾ ಪ್ರೇಮಿಗಳಾದಂಥ ಶ್ರೀ ಮಹಾದೇವ್ ಹರಿಜನ್.